ಅಂಡ್ ಯಾವ ಶತ್ರು ಕೂಡ ಇಂಥ ಪರಿಸ್ಥಿತಿ ಬರಬಾರ್ದು ಅಂತ ಪರಿಸ್ಥಿತಿ ನಮ್ಮಿಬ್ರು ಲೈಫಿಗೆ ಬಂತು.
ಅದು ಮೈಸೂರಲ್ಲಿ ನಮ್ಮ ಮನೇಲೇನೆ ನಮ್ಮಿಬ್ಬರ ಮೇಲೇನೆ ಶೂಟೌಟ್ ಆಗಿದೆ. ಅದು ಒಂದಲ್ಲ ಎರಡಲ್ಲ, ಮೂರು ಸತಿ ಫೈರ್ ಮಾಡಿದ್ದಾನೆ.
ಇಷ್ಟು ದಿನ ನಾವು ಇನ್ಸ್ಟಾಗ್ರಾಮ್ ಹಾಗೆ ಫೇಸ್ಬುಕ್, ಯೂಟ್ಯೂಬಲ್ಲಿ ಆಕ್ಟಿವ್ ಇರಲಿಲ್ಲ. ಸೊ ಏನು ಕಾರಣ ಅಂತಂದ್ರೆ ಯಾರ ಲೈಫಲ್ಲೂ ಕೂಡ ಇದು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ ಅಂಡ್ ಯಾವ ಶತ್ರು ಕೂಡ ಇಂಥ ಪರಿಸ್ಥಿತಿ ಬರಬಾರ್ದು ಅಂತ ಪರಿಸ್ಥಿತಿ ನಮ್ಮಿಬ್ರು ಲೈಫಿಗೆ ಬಂತು.
ಅದು ಮೈಸೂರಲ್ಲಿ ನಮ್ಮ ಮನೇಲೇನೆ ನಮ್ಮಿಬ್ಬರ ಮೇಲೇನೆ ಶೂಟೌಟ್ ಆಗಿದೆ. ಅದು ಒಂದಲ್ಲ ಎರಡಲ್ಲ, ಅರವತ್ಮೂರು ಬುಲೆಟ್ನ ಶೂಟ್ ಮಾಡಿದ್ದಾನೆ.
ಸೊ ಈ ಇನ್ಸಿಡೆಂಟ್ ಆಗಿದ್ದು ಟ್ವೆಂಟಿ ಥರ್ಡ್ ಆಗಸ್ಟ್ ಅಲ್ಲಿ ಮಧ್ಯರಾತ್ರಿ ಒಂದೂವರೆಯಲ್ಲಿ. ನಾವು ನಿಮ್ಗೆ ಎಲ್ರಿಗೂ ಗೊತ್ತಿರ್ಬೋದು, ನಾವು ಹೊಸದಾಗಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ವಿ ಎಂ ಸಿ ಫ್ಯಾಷನ್ ಅಂತ. ಸೊ ಅದ್ರ ಕೊರಿಯರ್ ಪ್ಯಾಕೇಜಿಂಗ್ ಎಲ್ಲ ಮಾಡಿ ಮುಗಿಸಿ ಮನುಷ್ಯ ಈಚೆ ನಿಂತಿದ್ರು. ನಮ್ಮ ಮನೆ ವರಂಡದಲ್ಲೇ ನಿಂತ್ಕೊಂಡಿದ್ವಿ, ನಾವೇನು ಹೊರಗಡೆ ನಿಂತಿರ್ಲಿಲ್ಲ. ಸೊ ನಾನು ಕಿಚನ್ ಅಲ್ಲಿ ನಿಂತಿದ್ದೆ. ಸೊ ಫಸ್ಟ್ ಟಾರ್ಗೆಟ್ ನನಗೆ ಮಾಡಿದ್ದಾರೆ. ಕಿಚನ್ ಕಿಟಕಿಯಿಂದ ಫೈರ್ ಬಂತು, I mean firing ಮಾಡಿದ್ರು. ಬಂದು ಇಲ್ಲಿ ಇಲ್ಲಿ ಕಿಚನ್ಗೆ ಹೊಡೆದಿರೋದು.
ಬುಲೆಟ್ ಮಾರ್ಕ್ ಅದು.
ಸೊ ನಾನು ಹೆದರ್ಕೊಂಡು ಈಚೆ ಬಂದೆ ಮನೀಶ್ ಹೇಳ್ಬೇಕು ಅಂತ. ಸೊ ನಾವು ಆಲ್ಮೋಸ್ಟ್ ಇಬ್ರು ಒಂದೇ ಕಡೆ ನಾವು ಸಿಕ್ಬಿಟ್ವಿ. ಸೊ ಕಂಟಿನ್ಯೂಸ್ ಆಗಿ ಫೈರ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು.
ಕಂಟಿನ್ಯೂಸ್ ಫೈರಿಂಗ್ ಸ್ಟಾರ್ಟ್ ಆಗೋದು. ಫಸ್ಟ್ ನಾನು ಪಟಾಕಿ ಅಂತ ಅನ್ಕೊಂಡೆ, ಫೈರ್ ಮಾಡಿದ ತಕ್ಷಣ ಓಡ್ ಬಂದಿದ್ದು ನೋಡಿ. ಆಮೇಲೆ ಯಾರು ಎತ್ತ ಅಂತ ಆ ಕಡೆ ಹೋಗಿ ವಿಚಾರಿಸೋಷ್ಟರಲ್ಲಿ ಕಂಟಿನ್ಯೂಸ್ ಫೈರಿಂಗ್ ಶಾಟ್ಸ್ ಆಗೋಯ್ತು.
ಸೊ ಆ ಒಂದು ಮೂಮೆಂಟ್ ಅಲ್ಲಿ ಮನೀಶ್ ಕೈಗೆ ಬಿತ್ತು.
ತಪ್ಪಿಸ್ಕೊಳಕ್ ಹೋಗಿ ಒಂದೇ ಒಂದು ಬುಲೆಟ್ ಕೈಗೆ ನುಗ್ಗಿದೆ.
ಆ ಒಂದು ಟೈಮ್ ನಾವು ಇಮ್ಯಾಜಿನೇ ಮಾಡ್ಕೊಳಕ್ಕಾಗಲ್ಲ, ಯಾರು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ ಅಂತ ವರ್ಸ್ಟ್ ಸಿಚುಯೇಷನ್ ನಾವು ನೋಡಿದ್ವಿ. ಲೈಕ್ ನಾವು ಉಳಿಯೋದೇ ಇಲ್ಲ ಅಂತ ನಾವು ಅನ್ಕೊಂಡಿದ್ವಿ. ಬಟ್ ಸ್ಟಿಲ್ ನಮ್ಗೆ ಆ ಮೂಮೆಂಟ್ ಅಲ್ಲಿ ಕಂಪ್ಲೀಟ್ ಬ್ಲಾಂಕ್ ಆಗೋಯ್ತು, ಯಾರು ಫೈರ್ ಮಾಡ್ತಿದ್ದಾರೆ, ಯಾಕಂದ್ರೆ ಅದು ಫೈರೇ ಆಗಿದೆ ಅಂತ ನಮ್ಗೆ ಯಾವಾಗ ಗೊತ್ತಾಗಿದ್ದು ಅಂದ್ರೆ ನಮ್ಮ ಮನೆ ಡೋರ್ ಓಪನ್ ಆಗಿತ್ತು. ಸೊ ವರಾಂಡದಲ್ಲಿ ನಿಂತ್ಕೊಂಡಿದ್ದಾಗ ಇವ್ರಿಗೆ ತಲೆಗೆ ತುಂಬಾ ಟಾರ್ಗೆಟ್ ಮಾಡಿದ್ದಾರೆ. ಸೊ ಆಲ್ಮೋಸ್ಟ್ ಒಂದ್ ಐವತ್ತು ಪಿಲೆಟ್ಸ್ ಏನಿದೆ ತಲೆಗೆ ಬೀಳ್ಬೇಕಾಗಿದ್ದು ದೇವದಯೆಯಿಂದ ಕೈಗೆ ಬಿದ್ದಿದೆ. ಸೊ ಆ ಮೂಮೆಂಟ್ ಅಲ್ಲಿ ಬಾಗಿಲು ತೆಗ್ದಿದ್ರಿಂದ ನೋಡ್ತಿರ್ಬೋದು, ಬಾಗ್ಲು ಎಕ್ಸಾಕ್ಟ್ ಎಂಟ್ರೆನ್ಸ್ ಗೋಡೆಗೇನು ಒಂದಷ್ಟು ಕಡೆ ಡ್ಯಾಮೇಜ್ ಆಗಿದೆ.
ಅಂದ್ರೆ ಆ ಗೋಡೆ ಇರೋ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ನಾನು ನಿಂತ್ಕೊಂಡಿದ್ದೆ, ಹಿಂದ್ಗಡೆಯಿಂದ ಫೈರ್ ಮಾಡಿರೋದು. ಸೊ ನನ್ನ ತಲೆಗೆ ಏನ್ ಮಾಡಿದ್ದಾರೆ, ನನ್ನ ತಲೆಗೆ ಬೀಳದೆ ಅದು ಕಿಟಕಿಗೆ ಬಿದ್ದು ಕಿಟಕಿಯಿಂದ ಒಳಗಡೆ ಗೋಡೆಗೆ ಬಿದ್ದಿರೋದು. ಇವಾಗ ಏನ್ ನೋಡ್ತಿದ್ದೀರಾ ನೀವು, ಇದೆಲ್ಲ ನನ್ನ ತಲೆಗೆ ಮಿಸ್ ಆಗಿ ಬಿದ್ದಿರೋಂಥ ಒಂದು ಪೆಲೆಟ್ಸ್ ಆಗಿ ಆಗಿರುತ್ತೆ. ಅದೇ ಪೆಲೆಟ್ಸ್ ನನ್ನ ತಲೆಗೆ ಏನಾದ್ರು ಹೋಗಿದ್ರೆ ಅವತ್ತೊಂದು ದಿವಸಕ್ಕೆ ನಾನು ಇಲ್ಲ.
ಆ ಮೂಮೆಂಟ್ ಅಲ್ಲಿ ನಾವೇನ್ ಮಾಡಿದ್ವಿ ಅಂತಂದ್ರೆ, ಸೊ ನಮ್ಮ ಮನೇಲಿ ನಾವು ಸೇಫ್ ಇಲ್ಲ, ಯಾಕಂದ್ರೆ ನಾವ್ ಇರೋದು ಇಬ್ಬರೇ ಆಗಿದ್ರಿಂದ ಆ ಮೂಮೆಂಟ್ ಅಲ್ಲಿ ಯಾರಿಗೆ ಕಾಲ್ ಮಾಡಿದ್ರು ಕೂಡ ಮಿಡ್ ನೈಟ್ ಆಗಿರೋದ್ರಿಂದ ಯಾರು ಕಾಲ್ ರಿಸೀವ್ ಮಾಡ್ತಿರ್ಲಿಲ್ಲ. ಸೊ ನಾವ್ ಹಂಗೆ ಧೈರ್ಯ ಮಾಡ್ಕೊಂಡು ಸ್ಟೇಷನ್ಗೆ ಹೋಗ್ಬೇಕು ಅಂತ ನಾವು ಕಾರ್ನೆಲ್ಲ ಲೈಕ್ ಹೆಡ್ಲೈಟ್ ಎಲ್ಲ ಆಫ್ ಮಾಡ್ಕೊಂಡು ಸ್ಟೇಷನ್ಗೆ ಹೋದ್ವಿ. ಆ ಸ್ಟೇಷನ್ಗೆ ಹೋಗೋಕ್ಕಿಂತ ಮುಂಚೆನೂ ಕೂಡ ಸ್ಟೇಷನ್ಗೆ ಹೋಗೋಕ್ಕಿಂತ ಮುಂಚೆನೂ ಕೂಡ ನಾವಿಬ್ರು ಉಳಿತೀವಿ ಅನ್ನೋ ಒಂದು ಗ್ಯಾರಂಟಿ ನಮ್ಗಿರ್ಲಿಲ್ಲ.
ಯಾಕಂದ್ರೆ ಕಾರ್ ಎತ್ಕೊಂಡು ನಾವು ರೋಡಿಂದ ಕ್ರಾಸ್ ಆಗ್ಬೇಕಾದ್ರೂ ಫೈರ್ ಮಾಡಿದ್ದಾರೆ.
ಕಂಪ್ಲೀಟ್ ನೆಲ ಎಲ್ಲ ಕಂಪ್ಲೀಟ್ ಬ್ಲೀಡ್ ಆಗೋಗಿತ್ತು.
ಬಟ್ ಆ ಮೂಮೆಂಟ್ ಅಲ್ಲಿ ನಾವು ಎಲ್ಲಿ ನಾವು ಸೇಫ್ ಆಗಿ ಈಚೆ ಬಂದ್ರೆ ಸಾಕಪ್ಪ ಅಂತ ನಮ್ಗೆ ಅನ್ಸಿತ್ತು. ಸೊ ಆ ಮೂಮೆಂಟ್ ನಮ್ಗೆ ಏನ್ ಮಾಡ್ಬೇಕಂತ ಗೊತ್ತಾಗಿಲ್ಲ. ಸೊ ಲಾಸ್ಟ್ ಆಪ್ಷನ್ ಅಂತ ಸ್ಟೇಷನ್ ಹೋದ್ವಿ. ಸೊ ನಾವು ಕುವೆಂಪು ನಗರ್ ಸ್ಟೇಷನ್ ಹೋದ್ವಿ. ಬಟ್ ಅಲ್ಲೂ ಲಿಮಿಟ್ ಬಂದಿಲ್ಲ ಅಂದ್ರೂ ಕೂಡ ಅವ್ರು ನಮ್ ಜೊತೆ ಬಂದ್ರು. ಯಾಕಂದ್ರೆ
ಜೊತೆಲಿ ಬಂದು ನಮಗೆ ಎಲ್ಲ ಮನೆಗೆ ಬಂದು ಎಲ್ಲ ವಿಚಾರಿಸಿ ಎಲ್ಲ ನೋಡಿ, ಆಮೇಲೆ ಅವರೇ ಕಂಟ್ರೋಲ್ ರೂಮಿಗೆ ಫೋನ್ ಮಾಡಿ ಕಂಟ್ರೋಲ್ ರೂಮಿಗೆ ಫೋನ್ ಮಾಡಿಸಿ ಅವರೇನೆ ಅವ್ರು ಬರೋ ತನಕ ಇದ್ದು ಅವ್ರು ಬಂದಮೇಲೆ ಅವರು ಹೋಗಿ ನಮಗೆ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ.
ಬಟ್ ಆ ಮೂಮೆಂಟ್ ಅಲ್ಲಿ ನಾನು ಮನೀಶ್ ತಗೊಂಡಿದ್ದ ಸ್ಟೆಪ್ ಇವತ್ತಿಗೆ ನಾವು ಬದುಕಿದೀವಿ. ಹಾಗೆ ಯಾರು ನಮಗೆ ಹೊಡೆದ್ರು ಅವ್ರಿಗೆ ತಕ್ಕ ಪನಿಷ್ಮೆಂಟ್ ಕೂಡ ಸಿಕ್ಕಿದೆ. ಆ ಮೂಮೆಂಟ್ ಅಲ್ಲಿ ನಾವು ಧೈರ್ಯ ಮಾಡ್ಕೊಂಡು ಮನೆಯಿಂದ ಈಚೆ ಬಂದಿಲ್ಲ ಅಂತಿದ್ರೆ ಮೇ ಬಿ ನಾವು ಮನೆ ಒಳಗಡೆನೆ ನಾವು ನಾವು ಡೆತ್ ಆಗಿ ಹೋಗ್ತಿದ್ವ, ಅದು ನಮ್ಗೆ ಐಡಿಯಾ ಇಲ್ಲ.
ಏನಾಗ್ತಿತ್ತು ಖಂಡಿತ ಯಾಕ ಬಂದು
ಬಟ್ ಅದು ಯಾರು ಏನು ಅಂತ ನಾನು ನಿಮ್ಗೆ ಹೇಳ್ತೀನಿ. ಇದೆಲ್ಲ ಇನ್ಸಿಡೆಂಟ್ ಆಗೋಷ್ಟರಲ್ಲಿ almost three o'clock midnight ಆಗಿತ್ತು. ಆರು ಗಂಟೆ ಬೆಳಗಿನ ಜಾವ ಅಷ್ಟರಲ್ಲಿ ನಮ್ಗೆ ಯಾರು ಹೊಡೆದ್ರು ಅಂತ ಪೊಲೀಸರು ಐಡೆಂಟಿಫೈ ಮಾಡಿದ್ರು. ಬೇರೆ ಯಾರೂ ಅಲ್ಲ, ನಮ್ಮ ಮನೆಯಿಂದ ಜಸ್ಟ್ ಹಂಡ್ರೆಡ್ ಮೀಟರ್ಸ್ ದೂರ ಇರೋ ಅಂತ ಒಂದು ಆಪೋಸಿಟ್, ನಮ್ಮ ಮನೆಯಿಂದ ಆಪೋಸಿಟ್ ಇರೋ ಒಂದು ಬಿಲ್ಡಿಂಗ್ ಅಲ್ಲಿ
ಮಂಜು ಗಣಪತಿ ಅಂತ ವ್ಯಕ್ತಿ ಇದ್ದಾನೆ. ಅವ್ನು ಬೇಸಿಕಲಿ ನೇಟಿವ್ ಬಂದು ಕುಶಾಲ್ ನಗರ್ ಅಂತ.
That licence ಇರೋ ಗನ್ಗಳು ಇರುತ್ತಲ್ವಾ, ಆ ಒಂದು ಗನ್ ಅಲ್ಲಿ ನಮ್ಗೆ ಫೈರ್ ಮಾಡಿರೋದು.
ವೆಪನ್ ಎಲ್ಲ ಸಿಕ್ತು. ಅವನೇ ಒಪ್ಕೊಂಡಿದ್ದಾನೆ. ಅವ್ನು ಆಕ್ಚುಲಿ ಅನ್ಕೊಂಡಿದ್ದಾನೆ ನಾವಿಬ್ರು ಸತ್ತೋಗಿದ್ದೀವಿ ಅಂತ. ಹೌದು ಸರ್, ನಾನೇ ಹೊಡೆದು ಸಾಯಿಸ್ಬಿಟ್ಟೆ, ಏನಕ್ಕೆ ಈ ತರ ಮಾಡಿದೆ ನೀನು ಆ ಥರ ಅಂತ ಕೇಳಿ ಇನ್ವೆಸ್ಟಿಗೇಷನ್ ಕೇಳಿದಾಗ ಅವ್ನು ಕೊಟ್ಟಿರೋ ಆನ್ಸರ್ ನೀವೇನಾದ್ರು ಕೇಳ್ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಶಾಕ್ ಆಗ್ತೀರಾ. ಏನಂತಂದ್ರೆ ಗಂಡ ಹೆಂಡತಿ ಇಬ್ರುವೆ ಚೆನ್ನ ಚೆನ್ನಾಗಿ ಓಡಾಡ್ತಾರೆ, ಖುಷಿ ಖುಷಿಯಾಗಿ ಓಡಾಡ್ತಾರೆ, ಗಾಡಿಲಿ ಓಡಾಡ್ತಾರೆ, ಕಾರಲ್ಲಿ ಓಡಾಡ್ತಾರೆ, ಮಿಡ್ ನೈಟ್ ಬರ್ತಾರೆ. ನಾವೆಲ್ಲ ಪ್ರಮೋಷನ್ಸ್ ಹೋಗ್ತಾ ಇರ್ತೀವಿ, ಬೆಂಗಳೂರು ಮೈಸೂರು ಓಡಾಡ್ತಾನೆ ಇರ್ತೀವಿ.
ಕಾರ್ಯ ನಾವು ಬಾಡಿಗೆ ಕಟ್ತಿದೀವಿ, ನಮ್ಮ ಮನೇಲಿ ನಾವಿದೀವಿ. ಸೊ ಅದನ್ನ ಯಾರು ಕೇಳಕ್ ರೈಟ್ಸೇ ಇಲ್ಲ. ಆ ಒಂದು ಸಿಲ್ಲಿ ರೀಸನ್ ಇಂದ ನಮ್ನ ಹೊಡೆದಿದ್ದಾನೆ. ಅಂಡ್ ಮೇಜರ್ ಆಗಿ ಅವ್ನಿಗೆ ಮದ್ವೆ ಆಗಿಲ್ಲ, ಮಕ್ಳಾಗಿಲ್ಲ, ಅಂಡ್ ಅವ್ರ ಪೇರೆಂಟ್ಸ್ ಕೂಡ ಯಾರು ಇಲ್ವಂತೆ. ಡಿಪ್ರೆಷನ್ ಹೋಗಿ ಬದುಕಿ ಚೆನ್ನಾಗಿ ಬದುಕ್ತಿರೋರ್ನ ನೋಡಿದ್ರು ಸಹಿಸ್ಕೊಳಕ್ಕಾಗದೆ ಅವ್ರನ್ನ ಸಾಯಿಸ್ಬೇಕು ಅನ್ನೋ ಯೋಚನೆಗೆ ಅವ್ನು ಬಂದಿದ್ದ. ಸೊ ಈ ತರನು ಜನ, ಇಂಥ ವಸ್ತು ಜನನು ನಮ್ ನಮ್ಮ ಸುತ್ತಮುತ್ತ, ಅದು ನಮ್ಮ ಮೈಸೂರಲ್ಲೂ ಇದಾರ ಅಂತಾನೆ ನಂಗೆ ನಂಬಕ್ಕೆ ಆಗಿಲ್ಲ. ಯಾವ್ದೊಂದು ಸಿಲ್ಲಿ ರೀಸನ್ ಇಂದ ನಮ್ಮನ್ನ ಸಾಯಿಸಕ್ ಅವ್ನು ಬಂದಿದ್ದ. ಏನೋ ದೇವ್ರ ದಯೆಯಿಂದ ನಾವು ಸೇಫ್ ಆಗಿ ಬದುಕುಳ್ದಿದೀವಿ. ಅದಾದ್ಮೇಲೆ ಎಂ ಎಲ್ ಸಿ ಮಾಡಿಸ್ಬೇಕು as per F I R file ಆದ್ಮೇಲೆ ಎಂ ಎಲ್ ಸಿ ಮಾಡಿಸ್ದಾಗ ಗೊತ್ತಾಗಿದ್ದು ಮನೀಶ್ ಏನು ಲೆಫ್ಟ್ ಹ್ಯಾಂಡ್ ಅಲ್ಲಿ ಇಲ್ಲಿ ಪಿಲೆಟ್ಸ್ ಹೋಗಿದೆ ಅಂತ.
ಅಂದ್ರೆ ಎಮ್ ಎನ್ ಸಿ ಮಾಡ್ಸಕ್ ಒಬ್ರು ಪೊಲೀಸರು ಕರ್ಕೊಂಡು ಹೋಗ್ತಾರಲ್ಲ, ಅವಾಗ ಫಾರ್ಮಾಲಿಟೀಸ್ಗೆ ಎಕ್ಸ್ರೇ ಮಾಡಿಸಿದ್ರು. ಬೋನ್ ಇಂದ ಒಂದ್ ಸೆಂಟಿಮೀಟರ್ ಮಾತ್ರ ದೂರ ಇತ್ತು. ಅವಾಗ್ಲೇ ಗೊತ್ತಾ ಅವ್ರ ಆಮೇಲೆ ಹಂಗೆ ಬಿಟ್ರೆ ಅದು ಪೆಲೆಟ್ಸ್ ಪಾಯ್ಸನ್ ಆಗಿ ಟರ್ನ್ ಆಗುತ್ತಂತೆ ಒಳಗಡೆ ಹೋಗಿ. ಸೊ ಡಾಕ್ಟರ್ ಹೇಳಿದ್ರು ಇಮಿಡಿಯೇಟ್ ಆಗಿ ಸರ್ಜರಿ ಮಾಡ್ಬೇಕಂತ.
ಇಮಿಡಿಯೇಟ್ ಆಗಿ ಸರ್ಜರಿ ಮಾಡಿಸ್ಬೇಕು ಅಂತ. ಅಂಡ್ ಆ ಒಂದು ಸರ್ಜರಿ ಮೂಮೆಂಟ್ ಅಲ್ಲೂ ತುಂಬಾ ವರ್ಸ್ಟ್ ಫೇಸ್. ಆಲ್ರೆಡಿ ನಾವು ಬದುಕುಳ್ದಿ ಹೊರಗಡೆ ಬಂದಿರೋದೇ ಹೆಚ್ಚು ಅಂದ್ರೆ ಆ ಹಾಸ್ಪಿಟಲ್ ಅಲ್ಲೂ ಕೂಡ ಎಂತ ಒಂದು ವರ್ಸ್ಟ್ ನಮ್ಗೆ ಸಿಚುಯೇಷನ್ ಫೇಸ್ ಮಾಡಿದೀವಿ ಅಂದ್ರೆ, I mean ಆ ಪಿಲೆಟ್ಸ್ ಇರೋದೇ ಯಾವ್ದೋ ಜಾಗದಲ್ಲಿ ಅವ್ರು ಮೂರ್ ಮೂರ್ ಕಡೆ ಸರ್ಜರಿ ಮಾಡಿದ್ದಾರೆ. ಅಂದ್ರೆ ಮೂರ್ ಮೂರ್ ಕಡೆ ಕುಯ್ದಿಟ್ಟಿದ್ದಾರೆ. ಅದು ಆಲ್ಮೋಸ್ಟ್ ಅವ್ರು ಹೇಳಿದ್ ಒನ್ ಅವರ್ಗೆ ಇದು ಮೈನರ್ ಸರ್ಜರಿ ನಾವು ಮುಗಿಸ್ಬಿಡ್ತೀವಿ ಅಂತ. ಒಂದಲ್ಲ ಎರಡು ಅವರ್ ನಾಲ್ಕು ಅವರ್ ನಮಗೆ ವೇಟ್ ಮಾಡ್ಸಿದ್ದಾರೆ. ನಾಲ್ಕು ಅವರ್ ಆದ್ಮೇಲೆ ಬಂದ್ ಹೇಳ್ತಿದ್ದಾರೆ ನಮ್ಗೆ ಪಿಲೆಟ್ ಸಿಕ್ಕಿಲ್ಲ, I mean ಆ ಬುಲೆಟ್ ಸಿಕ್ಕಿಲ್ಲ ನಮಗೆ, ಸೊ ನೀವು ಬೇರೆ ಕಡೆ ಟ್ರೈ ಮಾಡಿ ಅಥವಾ ಬೇರೆ ಇನ್ನೊಂದು ಗೌರ್ಮೆಂಟ್ ಹಾಸ್ಪಿಟಲ್ ಬರ್ಕೊಡ್ತೀವಿ ಅಂತ. ಸರ್ ಇವಾಗ ಇಮಿಡಿಯೇಟ್ ಆಗಿ ನೀವು ನೀವು ರೆಫರ್ ಮಾಡೋ ಹಾಸ್ಪಿಟಲ್ ನಮ್ಗೆ ಸಿಗುತ್ತಾ ಟ್ರೀಟ್ಮೆಂಟ್ ಅಂದ್ರೆ ಇವತ್ತಾದ್ರೂ ಆಗ್ಬೋದು ನಾಳೆ ಆದ್ರೂ ಆಗ್ಬೋದು ಅಂತ ಎಷ್ಟು ನೆಗ್ಲೆಕ್ಟ್ ಆಗಿ ಮಾತಾಡ್ತಾರೆ ಅಂತಂದ್ರೆ, ಸೊ ಇಮಿಡಿಯೇಟ್ ಆಗಿ ಮೂರ್ ಗಂಟೆ ರಾತ್ರಿ ನಾವು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋದ್ವಿ. Next day morning eleven ಓ ಕ್ಲಾಕ್ಗೆ ಸರ್ಜರಿ ಆಯ್ತು.
ನಾವು ಮಾಡಿ ನಾವು ಮಾಡಿಲ್ದ ತಪ್ಪಿಗೆ ನಾವು ಶಿಕ್ಷೆ ಅನುಭವಿಸ್ತಾ ಇದೀವಿ. ಈ ಕಡೆ ಅವನಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು ಅಂತ ನಾನು ಈ ಒಂದು ವಿಡಿಯೋ ಮುಖಾಂತರ ಹೇಳ್ತೀನಿ. ಅಂಡ್ ಈ ವಿಡಿಯೋ ಮಾಡ್ತಿರೋ ರೀಸನ್ ಏನಂತ ಅಂದ್ರೆ, ಇದು ಒಂಥರ ಅವೇರ್ನೆಸ್ ವಿಡಿಯೋ ಆಗ್ಬೇಕು. ಯಾಕಂದ್ರೆ ನಿಮ್ಮ ಸುತ್ತಮುತ್ತನೂ ಕೂಡ ಇಂಥ ಜನ ಇರ್ಬೋದು. ನಾವು ಅಲರ್ಟ್ ಆಗಿಲ್ಲ, ಅಟ್ಲೀಸ್ಟ್ ನೀವಾದ್ರೂ ಅಲರ್ಟ್ ಆಗಿರಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಬಟ್ ಒಂದಂತೂ ಏನು ಚೆನ್ನಾಗಿ ತಿಳ್ಕೊಂಡ್ವಿ ಅಂತಂದ್ರೆ, ಲಾಸ್ಟ್ಗೆ ನಮಗ್ ನಾವೇ ಆಗ್ಬೇಕು. ಅಕ್ಕಪಕ್ಕದವ್ರು ಬರ್ತಾರೆ ಬಿಡು, ಅದು ಏನಾದ್ರು ಆದ್ರೆ ಇವ್ರು ಇರ್ತಾರೆ ಇವ್ರು ಇರ್ತಾರೆ, ಯಾವ ನನ್ನ ಮಗನೂ ಬರೋದಿಲ್ಲ.
ಆಗಿದ್ದು
ಅಕ್ಕಪಕ್ಕ ಸುತ್ತಮುತ್ತ ಮನೆಗಳಲ್ಲಿ ಅಬ್ಸರ್ವ್ ಮಾಡ್ತಾ ಇರಿ. ಏನಾದ್ರು ಒಂದು ಈ ಥರ ಒಂದು ವಿಷಯ ಬಂತು ಅಂದ್ರೆ ನಿಮ್ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಅವ್ರಿಗೆ ಏನ್ ಮಾಡಿಸ್ಬೇಕು ಅದನ್ನ ಮಾಡಿಸಿ. ಕಾಯ್ಕೊಂಡಂತೂ ಕೂರ್ಬೇಡಿ. ಈ ಥರ ಸಿಚುಯೇಷನ್ ಅಂತೂ ತಂದ್ಕೊಳ್ಳೇಬಿಡಿ.
ಈಗ.
ಇಷ್ಟೊಂದೆಲ್ಲ ತುಳಿಯೋಕೆ ಪ್ರಯತ್ನ ಪಟ್ರು, ಇಷ್ಟೊಂದೆಲ್ಲ ಕಚಡ ನನ್ನ ಮಕ್ಕಳಿದ್ರು ನಾವು ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಆಗೇ ಆಗ್ತೀವಿ.
ನಮ್ಮ ಜೈಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಮೊಕದ್ದಮೆ ಸಂಖ್ಯೆ ನೂರ ಮೂವತ್ತು ಬಾರ್ ಇಪ್ಪತ್ತೈದು one nought nine B N S ಮತ್ತು ಆರ್ಮ್ಸ್ ಆಕ್ಟ್ ಅಡಿಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ತಾವು ಪಂಚರಾಗಿರ್ಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊಂತೀವಿ. ನಿಮ್ದು ಒಪ್ಪಿಗೆ ಇದೆಯಾ? ಒಪ್ಪಿಗೆ ಇದೆ.
ನಮ್ಮ ಮೈಸೂರು ಪೊಲೀಸ್ಗೆ ಜೈಕಾರ ಹೇಳಲೇಬೇಕು. ಜೈಪುರ ಸ್ಟೇಷನ್ ಲಿಮಿಟ್ಸ್ಗೆ ನಾವು ಜೈಕಾರ ಹೇಳಲೇಬೇಕು. ಯಾಕಂತಂದರೆ ತುಂಬ ಬಂದು ನಮಗೆ ಸಪೋರ್ಟ್ ಮಾಡಿದ್ದಾರೆ. Thank you so much sir. ಪ್ರತಿಯೊಬ್ಬರಿಗೂ ಯಾರ್ಯಾರು ನೋಡ್ತಾ ಇದ್ದೀರಾ ಈ ವಿಡಿಯೋನ, ತುಂಬಾ thanks ಅಂತ ಹೇಳ್ತೀವಿ. ನಮಗೋಸ್ಕರ ಮಧ್ಯರಾತ್ರಿಲಿ ಡ್ಯೂಟಿ ಮಲಗಿರೋದು ಬಿಟ್ಟು ಮನೆಯಿಂದ ಬಂದು ನಮಗೆ ಸಪೋರ್ಟ್ ಮಾಡಿ ನಮ್ಮ ಒಂದು ಇದನ್ನು ಪತ್ತೆ ಹಚ್ಚಿ ನೀವು ಕಾರ್ಯಾಚರಣೆ ಮಾಡ್ತಾ ಇದ್ದೀರಾ.